ನಮ್ಮ ಬೆಂಗಳೂರು ನಿತ್ಯವೂ ಎದುರಿಸ್ತಾ ಇರುವಂಥ ಹತ್ತು ಹಲವು ಸಮಸ್ಯೆಗಳಲ್ಲಿ ಕಸದ ಸಮಸ್ಯೆ ಕೂಡ ಒಂದಾಗಿದೆ. ಕಸ ನಿವಾರಣೆಯ ಈ ಸಮಸ್ಯೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸ್ಪಂದಿಸುವಂತಹದ್ದು ಇವತ್ತಿನ ಅಗತ್ಯತೆಗಳಲ್ಲಿ ಒಂದಾಗಿದೆ. ಈ ನಿಟ್ಟಿನಲ್ಲಿ ADAMYA CHETANA FOUNDATION ಕಸ ವಿರೋಧಿ ಆಂದೋಲನವನ್ನು ಈಗಾಗಲೇ ಹಮ್ಮಿಕೊಂಡು ಜನರಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ ದಾಪುಗಾಲನ್ನು ಇಟ್ಟಿದೆ. ಎಲ್ಲೋ ಒಂದು ಕಡೆ ಇವತ್ತು ಹಬ್ಬ ಹರಿದಿನಗಳಲ್ಲಿ ಮತ್ತು ಮದುವೆ ಮುಂಜಾವೆಗಳಲ್ಲಿ, ಬೇರೆ ಬೇರೆ ಸಭೆ ಸಮಾರಂಭಗಳಲ್ಲಿ ಸಾಕಷ್ಟು ಜನ ಸೇರಿಸಿ ನಾವು ಊಟ ಹಾಕುವಂಥ ಸಂದರ್ಭದಲ್ಲಿ ಪರಿಸರ ಮಾಲಿನ್ಯ ಅಥವಾ ಧಕ್ಕೆ ಉಂಟಾಗುವಂಥ ವಸ್ತುಗಳನ್ನು ನಾವು ಬಳಸ್ತಾನೆ ಇದ್ದೇವೆ, ಎಗ್ಗಿಲ್ಲದೆ. ಇದನ್ನು ತಡೆಯೋದಕ್ಕೆ ADAMYA CHETANA FOUNDATION ಒಂದು ವಿನೂತನವಾದಂಥ ಒಂದು ಪರ್ಯಾಯ ಮಾರ್ಗೋಪಾಯವನ್ನು ಕಂಡುಕೊಂಡಿದೆ. ಅದುವೇ PLATES ಸಿಸ್ಟಮ್ ಅಥವಾ PLATES ಬ್ಯಾಂಕಿಂಗ್ ವ್ಯವಸ್ಥೆ. ಏನಿದು PLATES ಬ್ಯಾಂಕಿಂಗ್ ವ್ಯವಸ್ಥೆ? ಬನ್ನಿ, ಈ ಬಗ್ಗೆ ತಡ ಯಾಕೆ, ಮೇಡಮ್ ಅವ್ರನ್ನ ಕೇಳೋಣ. ADAMYA CHETANA FOUNDATION ನ ಮುಖ್ಯಸ್ಥರಾಗಿರುವಂಥ TEJASWINI ANATHKUMAR ಅವರು ಈಗ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಹೇಳೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ PLATES ಬ್ಯಾಂಕಿಂಗ್ ವ್ಯವಸ್ಥೆ ಅನ್ನೋದೇ ಒಂದು ಭಾಳ ಅಟ್ರಾಕ್ಟ್ ವರ್ಡ್ ಅನ್ನಿಸ್ತಾ ಇದೆ ನನಗೆ. ಏನಿದು PLATES ಬ್ಯಾಂಕಿಂಗ್ ವ್ಯವಸ್ಥೆ ಅಂದರೆ ಏನು?
ಇದರ ಹೆಸರನ್ನು ನಾವು ಅನಂತ ಪ್ಲೇಟ್ ಬ್ಯಾಂಕ್ ಅಂತ ಹೆಸರಿಟ್ಟಿರೋದು. ಬ್ಯಾಂಕ್ ಅಂತಂದ ತಕ್ಷಣ ಹಣದ ನೆನಪಾಗತ್ತೆ, ಆದರೆ ಯಾವುದೇ ಹಣದ ವ್ಯವಹಾರ ಇಲ್ಲದ ಬ್ಯಾಂಕ್ ಇದು. ಇದು ಹನ್ನೆರಡು ವರ್ಷದ ಹಿಂದೆ ನಾವು ಶುರು ಮಾಡಿದ್ವಿ. ಎರಡು ಸಾವಿರ ತಟ್ಟೆ, ಎರಡು ಸಾವಿರ ತಟ್ಟೆ, ಎರಡು ಸಾವಿರ ಲೋಟ ಮತ್ತು ಅವಾಗ ನಮ್ಮ ಕಡೆ ಐದು ಸಾವಿರ ಚಮಚ ಇತ್ತು. ಅಲ್ಲಿಂದ ಪ್ರಾರಂಭ ಮಾಡಿದ್ವಿ. ನಾವು ಪ್ರಾರಂಭ ಮಾಡಿದಾಗ ಪ್ಲಾಸ್ಟಿಕ್ ಚಮಚಗಳ ಬಳಕೆಯನ್ನು ನಿಲ್ಲಿಸಿಬಿಡಬೇಕು, ಅದಕ್ಕೆ ಪರ್ಯಾಯವಾಗಿ ಸ್ಟೀಲ್ ಚಮಚ ಕೊಡೋದ್ರಿಂದ ಪ್ರಾರಂಭ ಮಾಡಿದ್ವಿ. ಅಡಕೆ ತಟ್ಟೆ ಸ್ಟೀಲ್ ಚಮಚ ಅಂತ ಪ್ರಾರಂಭ ಆಗಿದ್ದು. ಇದು ಹೇಗೆ ಪ್ರಾರಂಭ ಆಯಿತು ಅಂತಂದರೆ, ನಿಮ್ಗೆ ಗೊತ್ತಿರುವಂಗೆ ADAMYA CHETANA ಸಂಸ್ಥೆ ಪ್ರಾರಂಭ ಆಗಿ ಇಪ್ಪತ್ತೇಳು ವರ್ಷ ಆಯಿತು.
ಕರೆಕ್ಟ್.
ಇನ್ನು ಊಟದ ಯೋಜನೆ ಬೃಹತ್ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಇಪ್ಪತ್ತೊಂದು ವರ್ಷ ಆಯಿತು. ಎರಡು ಸಾವಿರದ ಮೂರರಲ್ಲಿ ನಾವು ಹತ್ತು ಸಾವಿರ ಮಕ್ಕಳಿಗೆ ಊಟ ಕೊಡೋದರ ಮುಖಾಂತರ ಪ್ರಾರಂಭ ಮಾಡಿ ಮುಂದಿನ ವರ್ಷದಿಂದನೇ ಐವತ್ನಾಲ್ಕು ಸಾವಿರ ಮಕ್ಕಳಾಗಿ ಕೊನೆಗೆ ಎರಡು ಸಾವಿರದ ಏಳರ ಹೊತ್ತಿಗೆ ಸುಮಾರು ಒಂದು ಮುಕ್ಕಾಲು ಲಕ್ಷ ಎರಡು ಲಕ್ಷ ಮಕ್ಕಳವರೆಗೆ ನಾವು ಊಟ ಕೊಡ್ತಾ ಇದ್ವಿ. ಜೊತೆಗೆ ವರ್ಷಕ್ಕೊಮ್ಮೆ ನ್ಯಾಷನಲ್ ಹೈಸ್ಕೂಲ್ ಮೈದಾನದಲ್ಲಿ ದೊಡ್ಡ ಸೇವಾ ಉತ್ಸವ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಒಂದು ಎರಡು ಮೂರು ವರ್ಷದ ಕಾರ್ಯಕ್ರಮ ಮಾಡ್ತಾ ನಮ್ಮ ಗಮನಕ್ಕೆ ಬಂದಿರುವಂಥದ್ದು, ನಾವು ಅಡುಗೆ ಮನೆಯಿಂದ ಏನು ಕಸ ಬರ್ತದೋ ಅದಕ್ಕಿಂತ ಜಾಸ್ತಿ ಕಸ ಊಟ ಮಾಡೋ ಸ್ಥಳದಿಂದ ಬರ್ತದೆ. ಕಾಗದದ ತಟ್ಟೆ ಆದರೂ ತಗೊಳ್ಳಿ, ಪ್ಲಾಸ್ಟಿಕ್ ಲೋಟಗಳು ಅವಾಗಿನ್ನೂ ಬ್ಯಾನ್ ಆಗಿರಲಿಲ್ಲ. ಹೀಗಾಗಿ ಸಹಜವಾಗಿ ಎಲ್ಲರೂ ಪ್ಲಾಸ್ಟಿಕ್ ಲೋಟದಲ್ಲಿ ನೀರು ಕೊಡೋರು, ಕಾಗದದ ತಟ್ಟೆಯಲ್ಲಿ ಇಲ್ಲ ಅಡಿಕೆ ಹಾಳೆಯಲ್ಲಿ ಊಟ ಕೊಡುವಂಥದ್ದು, ಈ ಥರದ ದೊಡ್ಡ ಕಾರ್ಯಕ್ರಮ ಆದಾಗೆಲ್ಲ.
ಸೊ ಅವಾಗ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ, ನಮ್ಮ ಕಾರ್ಯಕ್ರಮದಲ್ಲಂತೂ ಯಾಕೆ ಕಸ ಮಾಡಬೇಕು ಅಂಥೇಳಿ ನಾವು ನಮ್ಮ ಕಾರ್ಯಕ್ರಮಕ್ಕೆ ಅಂತಲೇ ಒಂದು ಸಾವಿರ ತಟ್ಟೆ ನಾವು ತೆಗೆದಿಟ್ಕೊಂಡಿದ್ವಿ. ವರ್ಷಕ್ಕೊಮ್ಮೆ ಕಾರ್ಯಕ್ರಮದಲ್ಲಿ ಅದೇ ಸಾವಿರ ತಟ್ಟೆ ಮತ್ತೆ ತೊಳೆದು ಮತ್ತೆ ವಾಪಸ್ ಕೊಟ್ಟು ಉಪಯೋಗಿಸ್ತಾ ಇದ್ವಿ. ಸೊ
ಅಂದ್ರೆ ಈ ಇವೆಲ್ಲ ತಟ್ಟೆಗಳು ಸ್ಟೀಲ್ ಪ್ಲೇಟ್ಗಳಾಗಿರ್ತವ ಹೇಗೆ?
ಸ್ಟೀಲ್ ಸ್ಟೀಲ್ ತಟ್ಟೆಗಳು ಮತ್ತು ಗಾಜಿಂದು ಇದೆ, ಸ್ಟೀಲ್ ಇದೆ.
ಮತ್ತೆ ಗಾಜಿನ ಪಾತ್ರೆಗಳು ಇರ್ತವ?
ಇತ್ತೀಚೆಗೆ ಮೆಲಮೈನ್ ಅಂತ ಹೇಳಿ ಅದು ಒಂದು ಥರದ ಪ್ಲಾಸ್ಟಿಕ್ಕೇ.
ಹಾ,
ಪರವಾಗಿಲ್ಲ, ಇವತ್ತು ಪೂರ್ತಿ ಪ್ಲಾಸ್ಟಿಕ್ ಬಿಟ್ಟು ಅಂತೂ ಬದುಕಕ್ಕಾಗಲ್ಲ. ಆದರೆ ಹೇಳೋದು ಒನ್ ಟೈಮ್ ಪ್ಲಾಸ್ಟಿಕ್ ಬಳಸೋದು ಬೇಡ ಅಂತ. ಪ್ಲಾಸ್ಟಿಕ್ಕನ್ನು ಬಳಸಿ ಬಿಸಾಕೋದನ್ನು ಮಾಡದೆ ಕಸ ಆಗದೆ ಇರೋದನ್ನು ಗಮನಿಸ್ತಾ ಇದ್ದೀವಿ. ಹೀಗಾಗಿ ನಾವು ಈ ಥರ ಪ್ರಾರಂಭ ಆಯಿತು. ನಂತರ ಹತ್ತು ಸಾವಿರ ತಟ್ಟೆಗಳ ಒಂದು ಸೆಟ್ಟನ್ನು ಮಾಡಿ, ತಟ್ಟೆ, ಲೋಟ, ಬೌಲು, ಚಾಟ್ ತಿನ್ನೋದಕ್ಕೆ ಬೇಕು, ಮದುವೆ ಮನೆಗಳಲ್ಲಿ ಬೇಕಾಗತ್ತೆ. ವಿಶೇಷವಾಗಿ ಮದುವೆ ಮನೆಗಳಲ್ಲಿ ಇದನ್ನು ಉಪಯೋಗಿಸೋಕೆ ಶುರು ಆಗಿದ್ದು ನನ್ನ ಮಗಳ ಮದುವೆಯಿಂದನೇ. ಸೊ ನಮ್ಮ ಈ ಪ್ಲೇಟ್ ಬ್ಯಾಂಕ್ ಶುರು ಆಗಿದ್ದು ಎರಡು ಸಾವಿರದ ಹನ್ನೆರಡು ಹದಿಮೂರು ಸುಮಾರಕ್ಕೆ. ಅದಕ್ಕೊಂದು ಫಾರ್ಮ್ ಮಾಡಿದ್ವಿ, ಸಾರ್ವಜನಿಕರಿಗೂ ಹೇಳಿದ್ವಿ, ನಮ್ಮ ಕಾರ್ಯಕ್ರಮ ಹೇಗೆ ನಾವು ಯಾವುದೇ ಕಸ ಇಲ್ಲದೆ ಮಾಡ್ತೀವೋ, ನೀವು ಮಾಡೋದಾದರೆ ನಾವು ನಿಮ್ಮ ಜೊತೆಗಿದ್ದೀವಿ, ಸಹಾಯ ಮಾಡ್ತೀವಿ, ನೀವು ಬನ್ನಿ ತೆಗೆದುಕೊಂಡು ಹೋಗಿ ಅಂತ.
ನೀವು ADAMYA CHETANA FOUNDATION ಇಂದ ಏನು ಬಿಸಿ ಊಟ ನೀವು ಕೊಡೋಕೆ ಶುರು ಮಾಡಿದ್ರಿ, ಅದು ಬಹಳಷ್ಟು ಜನಪ್ರಿಯತೆಯನ್ನು ಗಳಿಸ್ತು.
ಸೊ
ಯಾಕೆಂತಂದ್ರೆ ಶುಚಿತ್ವ, ನೀವು ಅಡುಗೆ ಮಾಡುವಂಥದ್ದಾಗಿರ್ಬೋದು, ಆ ಅಡುಗೆ ಮನೆ ಕೂಡ ಒಂದು ತ್ಯಾಜ್ಯ ಇಲ್ದಂಗೆ ಶೂನ್ಯ ತ್ಯಾಜ್ಯದ ಒಂದು ಪರಿಕಲ್ಪನೆಯನ್ನು ನೀವು ಆರಂಭ ಮಾಡಿದ್ರಿ. ತದನಂತರದ ಒಂದು ಡೆವಲಪ್ಮೆಂಟ್ ಅಂದ್ರೆ ಇದು ಬ್ಯಾಂಕಿಂಗು, PLATES ಬ್ಯಾಂಕಿಂಗು ಅಂತ.
ಹೌದು ಹೌದು. ಸೊ ಅಡುಗೆ ಮನೆ ಶೂನ್ಯ ತ್ಯಾಜ್ಯ ಆದಮೇಲೆ ಊಟದ ಮನೆಯಿಂದ ಯಾಕೆ ಇಷ್ಟೊಂದು ತ್ಯಾಜ್ಯ ಬರಬೇಕು ಅಂಥೇಳಿ ನಾವು ಈ ಪ್ಲೇಟ್ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ವಿ.
ಎಸ್, ಮುಂದೆ
ನಾವು ಕಸ ಮಾಡ್ತಿರ್ಲಿಲ್ಲ, ಆದರೆ ನಮಗನ್ನಿಸ್ತು ಬೇರೆಯವ್ರಿಗೂ ಈ ಒಂದು ಯೋಜನೆಯನ್ನು ಎಕ್ಸ್ಟೆಂಡ್ ಮಾಡೋದ್ರಿಂದ ಯಾವುದೇ ಕಾರ್ಯಕ್ರಮ ಇರ್ಬೋದು, ಖಾಸಗಿ ಇರ್ಬೋದು, ಸಾರ್ವಜನಿಕ ಕಾರ್ಯಕ್ರಮ ಇರ್ಬೋದು, ಅಥವಾ ಸೆಮಿನಾರ್ಗಳಿರ್ಬೋದು, ಕಾಲೇಜ್ ಕಾರ್ಯಕ್ರಮ ಇರ್ಬೋದು, ಇದನ್ನು ತೆಗೆದುಕೊಂಡು ಹೋಗಿ ಬಳಸಿ ವಾಪಸ್ ತಂದು ಕೊಡಿ ಅಂತ. ಆಮೇಲೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ, ಸಾದಾ ಸ್ಟೀಲ್ ಇದ್ದರೆ ಮನೆಯಲ್ಲೂ ಸ್ಟೀಲ್ ತಟ್ಟೆ, ಕಾರ್ಯಕ್ರಮದಲ್ಲೂ ಅಂತ ಸಿಂಪಲ್ ಸ್ಟೀಲ್ ತಟ್ಟೆ ಅಂದರೆ ಆ ಒಂದು ಸಂಭ್ರಮ ಬರಲ್ಲ ಅನ್ನೋ ದೃಷ್ಟಿಯಿಂದ ಒಳ್ಳೆ ಕ್ವಾಲಿಟಿಯ, ಆ ಯಾವುದೇ ಕಾರಣಕ್ಕೂ ಅದರ ಹೊಳಪು ಕಡಿಮೆ ಆಗಬಾರ್ದು, ಆ ದೃಷ್ಟಿಯ ಒಳ್ಳೆ ಕ್ವಾಲಿಟಿಯ ಸ್ಟೀಲನ್ನು ಮತ್ತು ಗಾಜಿನ ಲೋಟವನ್ನು ನಾವು ಇದ್ರ ಜೊತೆಗೆ ಸೇರಿಸಿದ್ವಿ. ಆಮೇಲೆ ನೋಡಿದ್ವಿ ಫ್ರೂಟ್ ಸಲಾಡ್, ಫ್ರೂಟ್ ಸಲಾಡಿಗೆ ಇನ್ನೊಂದು ಯಾವುದೋ ಒಂದು ಪ್ಲಾಸ್ಟಿಕ್ಕದು ಬಂದುಬಿಡ್ತದೆ, ಆಮೇಲೆ ಚಾಟಿಗೆ ಪ್ಲಾಸ್ಟಿಕ್ಕದು ಬರ್ತದೆ, ಹಳೇದು ಬರ್ತದೆ. ಇಲ್ಲ ಅಂತಂದರೆ ಇದ್ರದ್ದು ಏನು ಹೇಳ್ತಾರೆ, ಇಕೋ ಫ್ರೆಂಡ್ಲಿ ಅಂತ ಹೇಳ್ಬಿಟ್ಟು ಎಲೆಯಿಂದ ಮಾಡಿರೋದಿರ್ಬೋದು, ಅದನ್ನು ಉಪಯೋಗಿಸ್ತಾರೆ, ಬಟ್ ಅದು ಕಸ ಆಗೋದೆ.
ಹೌದು, ಓಕೆ,
ಹೀಗಾಗಿ ಅದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಚಾಟಿಗೆ ಬೇಕಾಗಿರೋದು. ಹೀಗೆ ನಮ್ಮ ಹತ್ರ ಒಂದು ಒಂದು ಇಪ್ಪತ್ತು ವೆರೈಟಿಯ ಬೇರೆ ಬೇರೆ ಸಂಗತಿ ಅಂದರೆ ತಟ್ಟೆ, ಲೋಟ, ಸಣ್ಣ ಲೋಟ, ದೊಡ್ಡ ಲೋಟ, ಮೂರು ಥರದ ಚಮಚಗಳು ಇದನ್ನು ಜೋಡಿಸಿದ್ವಿ. ಆಮೇಲೆ ಅನ್ನಿಸ್ತು ಟೇಬಲ್ ಮೇಲೆ ಹಚ್ತಾರಲ್ಲ ಪೇಪರು, ಇಷ್ಟೊಂದು ಪೇಪರು, ನಾವು ಒಂದು ಕಡೆ ಪೇಪರ್ಲೆಸ್ ಆಫೀಸ್ ಅಂತ ಹೇಳಿ ಹೇಳ್ಕೊಂಡು ಇಮೇಲಲ್ಲಿ ಪ್ರತಿ ಇಮೇಲಲ್ಲೂ ಕೆಳಗಡೆ Don't print it unless required ಅಂತೆಲ್ಲ ಹಾಕ್ಬಿಟ್ಟು ನೋಡಿದ್ರೆ ಊಟ ಮಾಡುವಾಗ ಮೂರು ಜನ ಕೂತ್ಕೊಂಡ್ರು ಇಷ್ಟು ಉದ್ದ ಹಾಳೆ, ಆಮೇಲೆ ಎತ್ತಿ ಅದನ್ನು ಬಿಸಾಕ್ಬಿಡ್ತಾರೆ.
ಪೇಪರು.
ಸೊ ಅದಕ್ಕೆ ನಾವು ಟೇಬಲ್ ಕ್ಲಾತನ್ನು ತರಿಸಿದ್ದೀವಿ. ಸೊ ಅದನ್ನು ಬೇಕಾದವರು ಉಪಯೋಗಿಸ್ಬೋದು.
ಅಂದರೆ ನಿಮ್ಮದು ಪ್ಲಾಸ್ಟಿಕ್ ವಿರೋಧಿ ಆಂದೋಲನ ಅಲ್ಲ, ಅಂದರೆ ತ್ಯಾಜ್ಯ ವಿರೋಧಿ ಆಂದೋಲನ. ಕಸ ನಿರ್ಮಾಣ ಆಗಬಾರ್ದು, ಕಸ ಸೃಷ್ಟಿ ಆಗಬಾರ್ದು ಅನ್ನೋದು ನಿಮ್ಮ ಮೂಲ ಉದ್ದೇಶ ಅಲ್ವಾ?
ಹೌದು, ತ್ಯಾಜ್ಯ ವಿರೋಧಿ ಆಂದೋಲನ. ಕಾಗದವನ್ನು ಈ ಥರ ಅಂದರೆ ಅವಶ್ಯಕತೆಗೆ ವಿನಾಕಾರಣ ಕಾಗದವನ್ನು ಕೈ ಒರೆಸೋದಕ್ಕೆ, ಟೇಬಲ್ ಮೇಲೆ ಹಾಕೋದಕ್ಕೆ ಬಳಸೋದು ಬೇಡ ಅನ್ನೋದ್ರ ವಿರುದ್ಧವೂ ನಮ್ಮ ಆಂದೋಲನ. ಹೀಗಾಗಿ ಪರಿಸರ ಸ್ನೇಹಿ ಆಂದೋಲನ ಇದು.
ಈಗ ಒಂದು ಮದುವೆ ಸಮಾರಂಭ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಈಗ ನಮಗೆ ಒಂದು ಹತ್ತು ಸಾವಿರ ಜನರಿಗೆ ಊಟ ಬಡಿಸ್ತೀವಿ ಅಂತಂದಾಗ ನಿಮ್ಗೆ ಅಷ್ಟು ಪ್ರೊವೈಡ್ ಮಾಡೋಕೆ ಇವೆಲ್ಲ ಸ್ಟೀಲ್ ಪಾತ್ರೆ ಪಗಡೆಗಳೆಲ್ಲ ಇದಾವ ಹೇಗೆ ಅಂತ?
ಇದೆ. ನಾನು ಅದಕ್ಕೆ ಹೇಳಿದೆ, ನನ್ನ ಮಗಳ ಮದುವೆಯಲ್ಲೇ ಅದು ನನ್ನ ಮೊದಲ ಪ್ರಯೋಗ ಆಗಿದ್ದು.
ಹಾಂ
ಮದುವೆಯಲ್ಲಿ ಆಗತ್ತಾ ಇದು, ಬಿಗ್ರೇನು ಬೀಗ್ರೇನು ಅಂತಾರೆ, ಅಲ್ಲಿಂದ ಶುರು ಆಗ್ಬಿಡ್ತದೆ. ನಾವು ಅವರು ಒಪ್ಪೋದ ನಂತರ ಬಂದಿರೋರು ಊಟ ಮಾಡ್ತಾರೆ, ಬಂದಿರೋರು ಈ ಏನು ಈ ಬಾಟ್ಲಿ ಬಿಟ್ಟು ಏನಂತಾರೆ ಮಿನರಲ್ ವಾಟರ್ ಅಂತೇನೆ ಕರೀತಾರೆ, ಪ್ಲಾಸ್ಟಿಕ್ ಬಾಟ್ಲಿ ಬಿಟ್ಟು ಸ್ಟೀಲ್ ಲೋಟದಿಂದ ಅಥವಾ ಗಾಜಿನ ಲೋಟದಿಂದ ನೀರು ಕುಡಿತಾರ?
ಹೌದು, ಪ್ಲಾಸ್ಟಿಕ್ ಬಾಟ್ಲಿಗಳೇ ಇವೆಲ್ಲ.
ಈ ಥರದ ಎಲ್ಲ ಪ್ರಶ್ನೆಗಳು ಖಂಡಿತವಾಗಿಯೂ ಮದುವೆ ಮನೆಯಲ್ಲಂತೂ ಅತಿ ಹೆಚ್ಚು ಪ್ರಶ್ನೆಗಳು ಬರೋದೇ ಮದುವೆ ಮನೆಗಳಲ್ಲಿ ಈ ಥರದ್ದು. ಸೊ ಅದಕ್ಕೆ ನಾವು ಶುಚಿತ್ವವನ್ನು ಕಾಯ್ಕೊಳ್ಬೇಕು. ಹೇಗೆ ನಾವು ಈಗ ಮನೆಯಲ್ಲೇ ನಾವೆಲ್ಲರೂ ಏನು ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ನೀರು ಕುಡಿಯಲ್ಲ. ಎಷ್ಟೋ ಸಂದರ್ಭದಲ್ಲಿ ನಾವು ಕೆಲವೊಂದು ಫ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲೂ ಏನು ಇತ್ತೀಚೆಗೆ ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಕೊಡಲ್ಲ, ಹೋಟೆಲ್ಗಳಲ್ಲೂ ಕುಡಿತೀವಿ ನಾವು. ಶುಚಿಯಾಗಿದ್ದರೆ ನಾವು ಸ್ಟೀಲ್ ಲೋಟದಲ್ಲೇ ಕುಡಿತೀವಿ. ಶುಚಿತ್ವಕ್ಕೆ ಗಮನ ಕೊಡೋದ್ರಿಂದ ಆ ಶುಚಿತ್ವವನ್ನು ಕಾಯ್ಕೊಳ್ಬೋದು ಅಂತ.
ಆ್ಯಕ್ಚುಲಿ ಈ ಪ್ಲಾಸ್ಟಿಕ್ ಬಂದಿರುವಂಥದ್ದು ಕಾನ್ಸೆಪ್ಟು, ಪ್ಲಾಸ್ಟಿಕ್ ಬಾಟಲ್ಗಳು, ಲೋಟ ತಟ್ಟೆಗಳು, ಆಮೇಲೆ ಎಲೆಯಿಂದ ಮಾಡಿದಂಥ ತಟ್ಟೆಗಳು ಇವೆಲ್ಲ ಬಂದಿದ್ದು ಇತ್ತೀಚಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ನಂತರನೇ. ಯಾಕಂದರೆ ಹಿಂದಿನ ಕಾಲದಲ್ಲಿ ನಾವು ಯಾವುದೋ ಮದುವೆ ಸಮಾರಂಭಗಳಲ್ಲಿ ಹೋದಾಗ ಇಂಥ ವಸ್ತುಗಳನ್ನೇ, ಅಂದರೆ ಸ್ಟೀಲ್ ಪಾತ್ರೆ ಆಗಿರ್ಬೋದು, ತಾಮ್ರ, ಹಿತ್ತಾಳಿ ಪಾತ್ರೆಗಳನ್ನು ಕೂಡ ನಾವು ಹಳ್ಳಿಗಳಲ್ಲಿ ಬಳಸೋದನ್ನೇ ಯಥೇಚ್ಛವಾಗಿ ನಾವು ಕಂಡಿದ್ವಿ. ಸೊ ಅದು ಮತ್ತೆ ನೀವು ಮರುಸೃಷ್ಟಿ ಅಂದರೆ ಮತ್ತೆ ನೀವು ಅದನ್ನು ಆರಂಭ ಮಾಡ್ತಾ ಇದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು.
ಹೌದು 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 ಖಂಡಿತ.
ಏನಂತೀರಿ ತಾವು?
ಇದ್ರ ಮಾಡಿದ ಮೇಲೆ ಮೊದಲನೇ ಸಲ ಸ್ವಲ್ಪ ಈ ಹಿಂಜರಿಕೆ, ನೀವು ಹೇಳ್ದಂಗೆ ಮದುವೆ ಮನೇಲಿ ಹಿಂಜರಿಕೆ ಇತ್ತು, ಕೆಲಸ ಆಗುತ್ತಲ್ಲ, ಕೇಟ್ರರ್ ಒಪ್ಪಲ್ಲ, ಅದೆಲ್ಲ ಆಗಲ್ಲ, ಎಲ್ಲರಿಗೂ ಏನು ಬೇಕು, ಎಲ್ಲರಿಗೂ ಸುಲಭ ಮಾರ್ಗ ಬೇಕು. ಆದರೆ ಕಸ ಆಗಬಾರ್ದು ಅಂತ ನಿರ್ಣಯ ಮಾಡಿದರೆ ನಾವೇ ಒಂದು ಬೇರೆ ಮಾರ್ಗಗಳು ಬರ್ತವೆ. ಇಡೋದು ಹೇಗೆ, ಈಗ ತಟ್ಟೆಯಲ್ಲಿ ಬಿಟ್ಟಿರೋದು ಒಂದೊಂದು ಸಲ ಅದನ್ನು ಒಂದು ಕಡೆ ಹಾಕಿ ಒಂದರ ಮೇಲೆ ಒಂದು ತಟ್ಟೆಗಳನ್ನು ಇಟ್ಟರೆ ರಾಶಿನೂ ಆಗೋದಿಲ್ಲ. ಈ ಥರ ಅದಕ್ಕೆಲ್ಲ ಜೋಡಿಸಿ ಜೋಡಿಸ್ತಾ ನಾವು ಬೆಂಗಳೂರಿನ ಪ್ಲೇಟ್ ಬ್ಯಾಂಕ್ ಆದಮೇಲೆ ಹುಬ್ಬಳ್ಳಿಯಲ್ಲಿ ಶುರು ಮಾಡಿದ್ವಿ. ಇದಕ್ಕೆ ನಾವು ಇದನ್ನು ಹುಬ್ಬಳ್ಳಿಯಲ್ಲಿ ಶುರು ಮಾಡ್ಲಿಕ್ಕೆ ಮುಖ್ಯ ಕಾರಣವೇ ಇದನ್ನು ಬಳಸುವಂಥವ್ರ ಸಂಖ್ಯೆ ಬೆಳೆಯೋಕ್ಕೆ ಶುರು ಆಯಿತು. ಆಮೇಲೆ ಬಂದು ಫೀಡ್ಬ್ಯಾಕ್ ಕೊಡೋರು, ನೋಡಿ ನಾನು ಪ್ರತಿ ಸಲ ನಮ್ಮ ಮನೇಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಒಂದು ಇನ್ನೂರು ಜನನ ಕರೆದ್ರೆ, ಓ ಹಿಂದ್ಗಡೆ ಇಷ್ಟು ಜಾಗ ಅಂತಂದರೆ ಒಂದು ನಾಲ್ಕೈದು ಡ್ರಮ್ ಕಸ ಆಗೋದು. ಈಗ ನೋಡಿದ್ರೆ ಏನೂ ಇಲ್ಲೇ ಇಲ್ಲ, ಇಲ್ಲ ಪ್ರತಿ ಸಲ ನಿಮ್ಮ ಕಡೆನೇ ತೊಗೊಂಡು ಹೋಗ್ತೀವಿ. ಹೀಗೆ ಎಷ್ಟೋ ಸಲ ನಮಗೆ ರಾಮನವಮಿ ಬೇರೆ ಬೇರೆ ಸಂದರ್ಭದಲ್ಲಿ ಲೋಟಗಳೇ ಇರಲ್ಲ ನಮ್ಮ ಹತ್ರ. ಹತ್ತು ಸಾವಿರ ಲೋಟ ಇದ್ರೂ ತೆಗೆದುಕೊಂಡು ಹೋಗೋಕ್ಕೆ ಶುರು ಮಾಡಿದರು. ಅವಾಗ ಅನ್ನಿಸ್ತು ನಾವು ಹುಬ್ಬಳ್ಳಿಯಲ್ಲೂ ಯಾಕೆ ಮಾಡಬಾರ್ದು ಅಂತ. ನಂತರ ರಾಯಚೂರಿನಲ್ಲಿ ಪ್ರಾರಂಭ ಮಾಡಿದ್ವಿ, ಇತ್ತೀಚೆಗೆ ಕಲಬುರಗಿಯಲ್ಲಿ ಪ್ರಾರಂಭ ಮಾಡಿದ್ವಿ, ಗದಗಲ್ಲಿ ನಡೀತಾ ಇದೆ.
ಇನ್ನು ನಾವು ಅಯೋಧ್ಯೆಯಲ್ಲೂ ಮೊನ್ನೆ ಊಟದ ಮೂರು ತಿಂಗಳು ನಮ್ಮ ಅಲ್ಲಿ ಬಂದಿರುವಂಥವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡಿತ್ತು. ಬಹುಶಃ ಇಡೀ ಅಯೋಧ್ಯೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ನಮ್ಮಂತಹ ಸಂಸ್ಥೆಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಬಟ್ ಅವರೆಲ್ಲರೂ ಪೇಪರ್ ಗ್ಲಾಸು ಮತ್ತು ಬೇರೆ ಇದ್ರ ತಟ್ಟೆನೇ, ಕಾಗದ, ಪ್ಲಾಸ್ಟಿಕ್ಕು ಈ ಥರದೇ ಬಳಸಿ ಬಿಸಾಕೋ ತಟ್ಟೆನೇ ಉಪಯೋಗಿಸಿದ್ದು. ನಾವೊಬ್ಬರೇನೇ ಅಲ್ಲೂ ಸ್ಟೀಲ್ ತಟ್ಟೆಯಲ್ಲಿ ಕೊಟ್ಟು ಅಲ್ಲೊಂದು ಡಿಶ್ ವಾಷರ್ ಇಟ್ಟು ತಟ್ಟೆ ಮತ್ತು ಅಷ್ಟೇ ಶುಚಿಯಾಗಿರುವಂಥ ಸ್ಟೀಲ್ ತಟ್ಟೆಯಲ್ಲಿ ಪ್ರಸಾದ ಕೊಟ್ವಿ ಸಾರ್ವಜನಿಕರಿಗೆ, ಯಾರೇ ಬಂದ್ರೂ.